ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವಿವತ್ತು ಸಹಸ್ರಲಿಂಗ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಇದು ಸಿರ್ಸಿಯಿಂದ ಹದಿನೆಂಟು ಕಿಲೋಮೀಟ್ರ್ ದೂರದಲ್ಲಿ ಇದೆ. ಇದು ಯಲ್ಲಾಪುರ ರೋಡಿಂದ ಹೋಗಬೇಕು. ಯಲ್ಲಾಪುರ ರೋಡಿಂದ ಒಳಗಡೆ ಹೋಗಬೇಕು. ಹದಿನೆಂಟು ಕಿಲೋಮೀಟ್ರ್ ಹೋದ ನಂತರ ಒಂದೂವರೆ ಕಿಲೋಮೀಟ್ರು ಒಳಗಡೆ ಹೋಗಬೇಕು ಮೇನ್ ರೋಡಿಂದ. ಹಾಗೆ ಹೋಗ್ತಾ ಇದ್ದೀವಿ. ಈಗ ಸ್ವಲ್ಪ ನೀರು ಜಾಸ್ತಿ ಇದೆ. ತುಂಬ ಲಿಂಗವನ್ನು ನೋಡಲಿಕ್ಕೆ ಆಗಲ್ಲ, ಸ್ವಲ್ಪ ಮಟ್ಟಿಗೆ ನೋಡ್ಬೋದು, ಆದರೂ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಪ್ರವಾಸಿಗರ ತಾಣ ಆಗಿದೆ. ನಾವು ಏಪ್ರಿಲ್ ಮೇದಲ್ಲೆಲ್ಲ ಬಂದರೆ ತುಂಬ ಜನ ಇರ್ತಾರೆ. ಅಂದರೆ ಎಲ್ಲ ಕಡೆಯಿಂದನೂ ಬರ್ತಾರೆ ನೋಡಲಿಕ್ಕೆ. ತುಂಬಾ ಚೆನ್ನಾಗಿ ಇದೆ, ನೋಡ್ಬೋದು. ತುಂಬ ಖುಷಿ ಅನಿಸುತ್ತೆ. ಹೋಗೋದ್ರಲ್ಲೂ ಖುಷಿ ಇದೆ, ಅಲ್ಲಿಂದ ಬರುವಾಗ ಸ್ವಲ್ಪ ಬೇಜಾರಾಗತ್ತೆ. ಅಂದರೆ ಟೈಮ್ ಆದದ್ದೇ ಗೊತ್ತಾಗಲ್ಲ, ಗೊತ್ತಷ್ಟು ಚೆನ್ನಾಗಿದೆ. ಬಂದೇ ಬಿಟ್ವಿ ನೋಡಿ. ಹಾಗೆ ಇಲ್ಲಿ ಬಂದ ತಕ್ಷಣ ಮೆಟ್ಟಿಲು ತುಂಬಾ ಇಳಿಬೇಕು. ಹಾಗೆ ಇದೆ ನೋಡಿ ಸಹಸ್ರಲಿಂಗ. ಇದು ಏನು ಗೊತ್ತಾ, ಇದು ಒಂದು ನದಿ. ನದಿಯ ಒಳಗಡೆ ನಾವು ನೋಡ್ಬೋದು, ಲಿಂಗಗಳನ್ನೆಲ್ಲ ನೋಡ್ಬೋದು. ನಾನು ಹೇಳ್ತೀನಿ, ಇದು ಸಾಲ್ಮಲ ನದಿ. ಇದು ಈ ಊರಿನ ಹೆಸರು ಸಹಸ್ರಲಿಂಗ ಊರಿನ ಹೆಸರು. ಹಾಗೆ ಈ ಸಹಸ್ರಲಿಂಗನೇ ಊರಿನ ಹೆಸರು. ಹಾಗೆ ಇಲ್ಲಿ ಸಾವಿರಾರು ಲಿಂಗಗಳನ್ನು ನೋಡ್ಬೋದು. ಅದಕ್ಕೆ ಸಹಸ್ರಲಿಂಗ ಅಂತ ಹೆಸರು ಬಂದಿದೆ. ಇಲ್ಲಿ ಹೇಗೆ ಬಂತು ಲಿಂಗಗಳು, ಹೇಗೆ ಬಂತು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಇಲ್ಲೇನಾಗಿದೆ ಗೊತ್ತಾ, ನದಿಯ ಒಳಗಡೆ ಬಂಡೆ ಕಲ್ಲಿದೆಯಲ್ವಾ, ಬಂಡೆ ಕಲ್ಲು ಮೇಲೆ ಕೆತ್ತಿರೋದು. ಇಲ್ಲಿ ಬರೀ ಲಿಂಗವನ್ನಷ್ಟೇ ನೋಡೋದಲ್ಲ, ಇಲ್ಲಿ ಬಸು ಬಸವನನ್ನು ನೋಡ್ಬೋದು, ಹಾಗೆ ಗಣಪತಿಯ ವಿಗ್ರಹ ನೋಡ್ಬೋದು. ಹಾಗೆ ಇದು ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಇಲ್ಲಿ ಸಾವಿರಾರು ಅಂದರೆ ಒಂದು ತುಂಬ ಇದೆ. ಇದ್ರ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ದೂರದ ತನಕನೂ ಒಂದು ಒಂದು ಲಿಂಗವನ್ನು ನಾವು ನೋಡ್ಬೋದು. ಅಲ್ಲಿ ಅಲ್ಲೆಲ್ಲ ಕಡಿಮೆ ಇದೆ, ಇಲ್ಲಿ ತುಂಬ ಜಾಸ್ತಿ ಇದೆ. ಇಲ್ಲಿ ತುಂಬ ಜಾಸ್ತಿ ಇದೆ. ಹಾಗಾಗಿ ಇಲ್ಲೇ ಜ ತುಂಬ ಜನ ಬಂದು ನೋಡಿ ಹೋಗ್ತಾರೆ. ಶಿವರಾತ್ರಿ ಟೈಮಲ್ಲಂತೂ ಇಲ್ಲಿಗೆ ಬಂದು ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಪೂಜೆ ಮಾಡಿ, ಆವಾಗ ನೀರು ತುಂಬ ಕಡಿಮೆ ಇರುತ್ತೆ, ಸ್ನಾನ ಮಾಡಿ ಪೂಜೆ ಮಾಡಿ ಹೋಗ್ತಾರೆ. ಅಷ್ಟು ಜನ ಇರ್ತಾರೆ, ಫುಲ್ ರಶ್ ಇರುತ್ತೆ ಇಲ್ಲಿ. ನೋಡಿ, ಈ ರೀತಿ ಲಿಂಗಗಳನ್ನು ನಾವು ನೋಡ್ಬೋದು. ತುಂಬ ದೊಡ್ಡ ದೊಡ್ಡ ಬಂಡೆ ಕಲ್ಲು ಇತ್ತಲ್ವ, ಅದನ್ನು ಕೆತ್ತನೆ ಮಾಡಿ ಮಾಡಿರೋದು. ಅಂದರೆ ಇಲ್ಲಿಯ ಸೋದಿ ರಾಜರ ಆಡಳಿತ ಇದ್ದಾಗ ಅರಸರು ಹರಕೆಯನ್ನು ಹೊತ್ಕೊಳ್ತಿದ್ರಂತೆ. ಅಂದರೆ ಪುತ್ರ ಸಂತಾನ ಆಗಬೇಕು ಅಂತ ಹರಕೆ ಹೊತ್ತಾಗ ಈ ಲಿಂಗವನ್ನು ಕೆತ್ತಿಸಿರೋದು. ಓಕೆನಾ, ಈ ರೀತಿ ಅಂದರೆ ಹರಕೆಯ ರೂಪದಲ್ಲಿ ಲಿಂಗವನ್ನು ಕೆತ್ತಿರೋದು. ಹಾಗಾಗಿ ಇಲ್ಲಿ ತುಂಬ ಲಿಂಗವನ್ನು ನಾವು ನೋಡ್ಬೋದು. ತುಂಬ ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಆಗಿನ ಕಾಲದಲ್ಲಿ ತುಂಬ ಪುರಾತನ ಕಾಲದಲ್ಲಿ ಹೆಂಗೆ ಕೆತ್ತಿದ್ದಾರೆ ಅಲ್ವಾ. ಈಗ ನೀರಿದ್ದೆ ಆದರೆ ನಮಗೆ ತುಂಬ ಲಿಂಗ ಲಿಂಗಗಳು ಕಾಣಲ್ಲ, ನೀರಲ್ಲಿ ಮುಚ್ಚೋಗಿದೆ. ಅದೇ ನಾವು ಜನವರಿ ನಂತರ ಎಲ್ಲ ಬಂದರೆ ಪ್ರತಿಯೊಂದು ವಿಗ್ರಹವನ್ನು ನಾವು ಲಿಂಗವನ್ನು ನೋಡ್ಬೋದು, ಬಸವನ್ನ ನೋಡ್ಬೋದು, ಬಸವ ಹಾಗೆ ನಾನಾ ರೀತಿಯ ದೇವ್ರದ್ದು ವಿಗ್ರಹವೂ ಇದೆ. ಆದರೆ ತುಂಬ ಜಾಸ್ತಿ ಇರೋದು ಈಶ್ವರ ಲಿಂಗ. ಓಕೆನಾ? ಅಷ್ಟು ಚೆನ್ನಾಗಿ ಕೆತ್ತುತ್ತಿದ್ರು ಆಗಿನ ಕಾಲದಲ್ಲಿ. ಇದು ಒಂದೇ ಸಲ ಕೆತ್ತಿರೋದಲ್ಲ, ಹೀಗೆ ಹರಕೆ ಹೊತ್ಕೊಂಡಾಗ ಬಂದು ಕೆತ್ತಿಸಿರೋದು ಈ ರೀತಿ. ಆಗಿನ ಕಾಲದಲ್ಲಿ ಹರಕೆ ಹರಕೆಯನ್ನು ಈ ರೀತಿಯಲ್ಲಿ ತೀರಿಸ್ತಿದ್ರು, ಲಿಂಗವನ್ನು ಕೆತ್ತಿಸ್ತೀನಿ ಅಂತ. ಇಲ್ಲೆಲ್ಲ ಬಂಡೆಕಲ್ಲು ತುಂಬ ಇತ್ತಲ್ವ, ಕೆತ್ತಿರೋದು ಅಷ್ಟೇ. ಇದಕ್ಕೊಂದು ಸಹಸ್ರಲಿಂಗ ಅಂತ ಹೆಸರು ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ಎಷ್ಟು ಸ್ವಚ್ಛತೆಯಿಂದ ಇಟ್ಕೊಂಡಿದ್ದಾರೆ ಗೊತ್ತಾ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ಗಲೀಜು ಮಾಡಲಿಕ್ಕಂತೂ ಬಿಡಲ್ಲ, ಓಕೆನಾ? ಅಷ್ಟು ಕ್ಲೀನಾಗಿ ಇದೆ, ತುಂಬಾ ಖುಷಿ ಅನಿಸುತ್ತೆ. ಬಂದರೆ ಹೋಗೋ ಮನಸ್ಸೇ ಆಗಲ್ಲ. ಈಗ ನೀರಿಂದು ಸೌಂಡು ಫುಲ್ ಸೌಂಡು, ಆದರೆ ಕೆಳಗಡೆ ಇಳೀಲಿಕ್ಕೆ ಕೊಡಲ್ಲ, ನೀರು ಜಾಸ್ತಿ ಇದೆಯಲ್ವ ಸ್ವಲ್ಪ. ಅಂದರೆ ಆ ಕಡೆ ಹೊಂಡ ಹೊಂಡ ಎಲ್ಲ ಇರುತ್ತೆ, ಸ್ವಲ್ಪ ಡೇಂಜರ್ ಅಲ್ವಾ, ನೀರಿಗೆ ಇಳಿಯೋದು ಡೇಂಜರೇ ಅಂತ ಹೇಳ್ಬೋದು. ಒಂದು ಹಗ್ಗ ಎಲ್ಲ ಕಟ್ಟಿ ಇಟ್ಟಿದ್ದಾರೆ ಆ ಕಡೆ ಹೋಗಬಾರ್ದು ಅಂತೆಲ್ಲ. ತುಂಬ ಚೆನ್ನಾಗಿದೆ ಅಲ್ವಾ. ಈಗ ಏನು ಗೊತ್ತಾ, ದೂರದಿಂದಲೇ ನಾವು ಫೋಟೋ ವಿಡಿಯೋ ಮಾಡಬೇಕು. ಅದೇ ನಾವು ಜನವರಿ ನಂತರ ಬಂದರೆ ಹತ್ತಿರ ಹತ್ರನೇ ಹೋಗಿ ಅದರ ಹತ್ರನೇ ಕೂತ್ಕೊಂಡು ವಿಡಿಯೋ ಮಾಡ್ಬೋದಿತ್ತು. ಅಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ, ಅಷ್ಟು ಖುಷಿ ಅನಿಸುತ್ತೆ. ನಾವು ಇಲ್ಲಿ ಸುಮಾರು ಸಲ ಆಯಿತು ಬಂದದ್ದು. ಹಾಗೆ ಇಲ್ಲೆಲ್ಲ ನೋಡಿ, ಇಲ್ಲಿ ಶಿವ ಇದು ಲಿಂಗ ಇದೆ, ದೇವರು ದೇವ್ರದ್ದು ಇದೆ, ಗಣಪತಿ ಲಿಂಗ ಎಲ್ಲ ಇದೆ, ತುಂಬಾ ಇದೆ. ಆ ಕಡೆ ಈ ಕಡೆ ಆ ಕಡೆ ಎಲ್ಲ ಇದೆ. ಹಾಗೆ ಬಂದ್ವಿ ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ವಿ. ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಲಿಕ್ಕೆ ಬೇಕಷ್ಟು ಜಾಗಗಳಿವೆ. ಶಿವರಾತ್ರಿಯಲ್ಲಂತೂ ಇಲ್ಲೊಂದು ಜಾತ್ರೆ ಥರನೇ ನಡೆಯುತ್ತೆ. ಅಷ್ಟು ಜನ, ಅಷ್ಟು ಅಂಗಡಿ ಎಲ್ಲ ಬಂದಿರತ್ತೆ. ಹಾಗೆ ಇಲ್ಲಿ ಏನು ಗೊತ್ತಾ, ಯಾವಾಗಲೂ ಬರ್ಬೋದು, ಯಾವಾಗ ಆವತ್ತು ಬರಬಾರ್ದು ಇವತ್ತು ಬರಬಾರ್ದು ಆ ರೀತಿಯಲ್ಲಿ ಯಾವಾಗ ಬೇಕಂದರೂ ಬಂದು ನೋಡಿಕೊಂಡು ಹೋಗ್ಬೋದು. ಹಾಗಿದೆ, ಚೆನ್ನಾಗಿದೆ. ಹಾಗೆ ಇಲ್ಲಿ ಸುತ್ತಮುತ್ತಲೂ ನೋಡುವಂಥದ್ದು ತುಂಬಾ ಇದೆ. ಹಾಗೆ ನೋಡಿಕೊಂಡು ನಾವು ಬಂದ್ವಿ. ಚೆನ್ನಾಗಿದೆ ಅಲ್ವಾ? ಎಲ್ಲಿ ನೋಡಿದರೂ ಲಿಂಗವನ್ನು ನಾವು ಸಾವಿರಾರು ಲಿಂಗಗಳನ್ನು ನೋಡ್ಬೋದು. ಸಹಸ್ರ ಲಿಂಗವನ್ನು ನೋಡ್ಕೊಂಡು ಬಂದ್ವಿ ಅಲ್ವಾ? ಕಮೆಂಟ್ ಮಾಡಿ ಹೇಗಿತ್ತು ಅಂತ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.